ಪರ್ಯಾಲೋಚಿಸಿ ಮತ್ತು ಅಂಗೀಕರಿಸುತ್ತಿದೆ ಅಲಂಕ ಅಧ್ಯಕ್ಷ ಅಧ್ಯಕ್ಷ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ ಪರಿಹರಿಸಬೇಕೆಂದು ಸೂಚಿಸುತ್ತೇನೆ ಗ್ರೇಟರ್ ಬೆಂಗಳೂರು ಬಿಲ್ ಸ್ವಲ್ಪ ಸೈಲೆಂಟ್ ಅಧ್ಯಕ್ಷರೇ

ಇಲ್ಲಿ ಎಲ್ಲ ದೊಡ್ಡ ಸಮಸ್ಯೆಗಳಿದೆ ಇದು ಮಟ್ಟದಲ್ಲಿ ಬೆಂಗಳೂರಲ್ಲಿ ಬದಲಾವಣೆಯನ್ನು ಮಾಡಬೇಕು ನಾಗರಿಕರಿಗೆ ಹೆಚ್ಚಿಗೆ ಅಂತಾರಾಷ್ಟ್ರ ಮಟ್ಟ ಚರ್ಚೆ ಗಮನಿಸ್ತಾ ಇದೆ ಈ ದೃಷ್ಟಿಯಿಂದ ಒಂದು ಗ್ರೇಟರ್ ಬೆಂಗ್ಳೂರ್ ಬಿಲ್ ಅನ್ನ ನಾನು ಹೊಸದಾಗಿ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇನೆ ಆರ್ಥಿಕವಾಗಿ ಶಕ್ತಿ ಕೊಡಬೇಕು ಅಂತ ಹೇಳಿ ಆಡಳಿತ ಒಂದು ನಿಯಂತ್ರಣ ಅಧ್ಯಕ್ಷರಿಗೆ ತಂದಿದ್ದೇನೆ ಈ ವಿಚಾರದಲ್ಲಿ ನಾವು ಅನುಮತಿಯನ್ನು ಕೊಟ್ಟಿದ್ದೀರಿ ನಾನು ಇನ್ನು ಅನೇಕ ವಿಚಾರಗಳನ್ನು ಬೆಳಕಿಗೆ ಚೆಲ್ಲೋಕ್ಕೆ ತಯಾರಿದ್ದೇನೆ ಪ್ರತಿಪಕ್ಷರೇ ಅವರ ಇಂಪಾರ್ಟೆಂಟ್ ಇದು ಬೆಂಗಳೂರನ್ನು ಛಿದ್ರ ಮಾಡುವಂಥದ್ದು ಪಲಿಸ ಇದಕ್ಕೆ ಸದನ ಸಮಿತಿ ಸದನ ಸಮಿತಿ ಮಾಡಬೇಕು ಎಲ್ಲ ಸ ಎಲ್ಲ ವಿಧಾನಸಭೆ ವಿಧಾನ ಪರಿಷತ್ ಅಲ್ಲರೆಲ್ಲ ಮಾಡಿದ್ರೆ ಬೆಂಗಳೂರಿಗೆ ಒಂದು ರೂಪ ಕೊಡಕ್ಕಾಗ್ತೈತೆ ಯಾರೋ ಒಂದು ಅಧಿಕಾರಿ ಕೊಟ್ಟಿರೋದನ್ನ ವರದಿಯನ್ನು ತಗೊಂಡು ನೀವು ಮಾಡಿದ್ರೆ ಬೆಂಗಳೂರಿಗೆ ಕಂಟಕ ಬರುತ್ತೆ ದಯವಿಟ್ಟು ಈ ಬಿಲ್ಲನ್ನು ಪೆಂಡಿಂಗ್ ಇಡಬೇಕು ಸದನ ಸಮಿತಿ ಮಾಡಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ ಅಧ್ಯಕ್ಷರೇ ಉಪಮುಖ್ಯಮಂತ್ರಿಗಳು ಒಂದು ಐತಿಹಾಸಿಕ ತೀರ್ಮಾನವನ್ನು ಮಾಡಿದ್ದಾರೆ ಆದರೆ ಬಹಳ ಡಿಟೇಲ್ಸ್ಗೆ ಚರ್ಚೆ ಮಾಡ್ತಕ್ಕಂಥ ಅವಕಾಶವನ್ನ ಕೊಡಬೇಕು ಅಂತ ಹೇಳಿ ಇದನ್ನ ಏನ್ ಅಶೋಕ್ ಹೇಳಿದ್ದಾರೆ ನಾನು ಕೂಡ ಸಾಮಾತ ವ್ಯಕ್ತಪಡಿಸುತ್ತೇನೆ ಸದನ ಸಮಿತಿ ಮಾಡುವ ಮುಖಾಂತರ ಬೆಂಗಳೂರಿನ ಎಲ್ಲ ಶಾಸಕರು ವಿಧಾನ ಪರಿಷತ್ ಸದಸ್ಯರಿಂದ ಈ ಕಮಿಟಿಗೆ ಸೇರಿಸಿ ಬಹಳ ವಿಶೇಷವಾಗಿ ಚರ್ಚೆ ಮಾಡಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಉಪಮುಖ್ಯಮಂತ್ರಿಗಳನ್ನು ಕೇಳಕ್ಕೆ ಬಯಸ್ತಾನೆ ಓಕೆ ಈಗ ಅವರು ಸಲಹೆ ಕೊಟ್ಟಿದ್ದಾರೆ ನಿಮಿಷ ಸ್ವಲ್ಪ ಇರಪ್ಪ ಕೆರ್ಚಕ್ಕೆ ಟೈಮ್ ಇದೆ ಇನ್ನ ಇಂಪಾರ್ಟೆಂಟ್ ವಿಚಾರ ಅಪೋಸಿಷನ್ ಲೀಡರು ಎದ್ದಿಂತವ್ರೆ ಈಸ್ ಆನ್ ದ ಟೇಬಲ್ ಫ್ಲೋರ್ ಅಧ್ಯಕ್ಷರೇ ಅವ್ರು ಅವ್ರು ಮಾತಾಡಿದಾರಲ್ಲ